Hi, hello, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. Because ನಮ್ಮ ಅಣ್ಣನ ಮನೆಯಲ್ಲಿ ಗೃಹಪ್ರವೇಶ ಇದೆ. ಸೊ ಹಾಗಾಗಿ ನಮ್ಮ ಅಣ್ಣ ಮನೆಗೆ ಹೋಗ್ತಾ ಇದ್ದೀನಿ. ಇರೋದು ಹಿರಿಯೂರಲ್ಲಿ. ಸೊ ಬನ್ನಿ, ಹೇಗಿರುತ್ತೆ ಇವತ್ತಿನ ವ್ಲಾಗ್, ಏನು ಎತ್ತ ಅಂತ ನೋಡೋಣ. ಹಾಗೆ ಇನ್ನೂ ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ, ಓಕೆನಾ? ಸೊ ತುಂಬ ಹೆವಿ ಬಿಸಿಲಿತ್ತು. ಹಿರಿಯೂರಿಗೆ ಬಂದು ರೀಚ್ ಆಗಿದ ತಕ್ಷಣವೇ ಫಸ್ಟು ಎಳ್ನೀರು ಕುಡಿದ್ವಿ. ಹೆವಿ ಬಿಸಿಲು. ಬಸ್ಸಲ್ಲಿ ಹೋಗೋಣ ಅಂತಂದರೆ ನಮ್ಮ ತೇಜು ಇಲ್ಲ, ಗಾಡೀಲೇ ಹೋಗೋಣ ಅಂತ ಹೇಳ್ಬಿಟ್ಟು ಟೂ ವೀಲರಲ್ಲೇ ಕರ್ಕೊಬಂದರು. ಈ ಬಿಸಿಲಲ್ಲಿ ಬಂದ್ವಿ. ಸೊ ಬರ್ತಾಯಿದ್ರೆ ಏನು ಬಿಸಿಲು ಅನಿಸೋದಿಲ್ಲ.
Bye. Hi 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 ಪಪ್ಪ, ಮುದ್ದು ಪಪ್ಪ. ಪಪ್ಪ ಸ್ಲಿಪ್ಪರ್ ತಗೊಂತವ್ರೆ, ಪಪ್ಪ ಸ್ಲಿಪ್ಪರ್ ತಗೊಂತವ್ರೆ.
रात को या मैं गया देखो चले था
<laughs> ಮುದ್ದಮ್ಮ ಮುಜ್ಜು.
वो तो करने में गिरे थे, बिठा देखो ऑटो में बिठा ले, मैं बिठा लिया था गोद के ऊपर यहाँ तो एक
ಹೆವಿ ಬಿಸಿಲು ಬಿಸಿಲು ಬಿಸಿಲು.
ए यार
ಯಾಕೆ ಚೆನ್ನಾಗಿಲ್ಲ?
आಗುತ್ತಲ್ಲ.
ಆಗುತ್ತಲ್ಲ.
ಓಕೆ ಗೈಸ್, ಮನೆಗೆ ಬಂದ್ವಿ. ಸೊ ಆಲ್ರೆಡಿ ಪೂಜೆ ಮುಗ್ದಿತ್ತು. ಸೊ ಬೆಳಗಿನ ಜಾವ 4:30ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಎಲ್ಲ ಮುಗಿಸಿದ್ರು. ಸೊ ನಾವು ಬರೋದು ಲೇಟ್ ಆಯಿತು ಪಾಪು ಇರೋದ್ರಿಂದ. ಸೊ ಇವರೇ ನಮ್ಮ ಅಣ್ಣ ಕಾಂತ್ ಕುಮಾರ್ ಅಂತ, ತುಂಬ ಹಾರ್ಡ್ ವರ್ಕ್ ಮಾಡ್ತಾನೆ. ಸೊ ಹಾಗೆ ತುಂಬಾ ಪರಿಶ್ರಮ ಪಟ್ಟಿದ್ದಾನೆ ಅಂತಲೇ ಹೇಳ್ಬೋದು ಈ ಮನೆಗೋಸ್ಕರ. ಸೊ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ಹೋಮ್ ಟೂರ್ ಯಾವಾಗಾದರೂ ಮಾಡ್ತೀನಿ, ಸಾಧ್ಯವಾದರೆ ಈ ವ್ಲಾಗಲ್ಲೇ ಮಾಡ್ತೀನಿ ಅಥವಾ ನೆಕ್ಸ್ಟು ಯಾವಾಗಾದರೂ ಮಾಡ್ತೀನಿ. ಸೊ ಓಕೆ, ಈ ಮನೆಗೆ ಬಂದಾದಮೇಲೆ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ, ಆ ಮನೆಗೂ ಒಳ್ಳೇದಾಗಲಿ. ಸೊ ಅವ್ನು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಪಾಪು ನೋಡಿ ಒಳ್ಳೆ ಸೊಪ್ಪಾದಂಗೆ ಆಗ್ಬಿಟ್ಟಿದ್ದಾಳೆ ಬಿಸಿಲಲ್ಲಿ ಬಂದು. ತುಂಬ ಟಯರ್ಡ್ ಆಗ್ಬಿಟ್ಟಿದ್ಲು. ಫಸ್ಟ್ ಅವಳಿಗೆ ಊಟ ಮಾಡಿಸಿ ಸ್ವಲ್ಪ ನೀರೆಲ್ಲ ಕುಡಿಸಿ ಅವಳಿಗೆ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ವಿ. ಸೊ ಅಷ್ಟರಲ್ಲಿ ಊಟ ಮಾಡೋಣ ಅಂತ ಬಂದ್ವಿ. ಊಟನೂ ಕೂಡ ತುಂಬ ಚೆನ್ನಾಗಿತ್ತು.
ಒಬ್ಬಟ್ಟು ಊಟ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಊಟ ಮಾಡಿಕೊಂಡು ಇಲ್ಲೆಲ್ಲರೂ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಸೊ ತುಂಬ ಲಾಂಗ್ ಟೈಮಲ್ಲಿ ಸಿಕ್ಕಾಗ ಹೀಗೆ ಎಲ್ಲರೂ ಮಾತಾಡ್ಕೊಂಡು ಕೂತ್ಕೊಳ್ತೀವಿ. ಸೊ ಹಿಂಗಿರುತ್ತೆ ಫ್ಯಾಮಿಲಿ ಎಲ್ಲ ಸಿಕ್ಕಾಗ ಒಂದೆರಡು ಒಳ್ಳೆ ಮಾತಾಡಿಕೊಂಡು ಸೊ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇದ್ವಿ. ಹಾಗೆ ಒಂದಷ್ಟು ರೀಲ್ಸ್ ಮಾಡಿದ್ವಿ. ನೋಡಿ, ಪೂಜೆ ಮಾಡಿದ್ದಾರೆ. ಬೆಳಗಿನ ಜಾವ 4:30ಗೆ ಮಾಡಿದ್ರಂತೆ. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ಸೊ ಈಗ ನಮ್ಮ ಅಕ್ಕನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ. ಸೊ ಮನೆ ತೋರಿಸ್ತಾ ಇದ್ದಾಳೆ. ಸೊ ನೋಡಿ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ.
ಅಲ್ಲೋಡ ಆಂಟಿ ಹೆಂಗ್ ಮಾಡ್ತಾಳೆ.
ಬಾ ತಡಿ, ಬಂದೆ. ಹಾಲು ಕುಡಿಸ್ತೀನಾ? ಯೂಟ್ಯೂಬ್ಗೆ. ನಿಜ ನಿಜ ನಾಗು ಅಂಟಿದು. ಆಯ್, ಒನ್ ಸೆಕೆಂಡ್. ಸೂಪರ್ ಒಂದು ಕಾಡ್ಲಿ ಎಲ್ಲರಿ. ವಿಡಿಯೋ ಮಾಡ್ತಿದ್ದೀನಿ ಕಣೆ.
ಹೋಗ ಅಲ್ಲಿ ಹೊರಗೆ ಹೋಗಿ ಮಾಡೋ.
ಅಲ್ಲ, ಅಲ್ಲಿ ಕಾಣಿಸ್ತಾ ಇದಾರೆ ನಾನು ಇಲ್ಲಿ. ಈಗ ಇವ್ರು ಇವ್ರು ಜೂಮ್ ಹಾಕ್ರಿ, ಇವ್ರು ಇವ್ರು ಇವ್ರು
ಅವ್ರದ್ದು
ಇದಾರೆ ಹಂಗಂತ ಎಲ್ಲ ಹೇಳುತ್ತೆ ಅತ್ತೆದು. ಅದೇ ಅತ್ತೆ ಅಲ್ಲಿ, ಮಾವಿಲ್ಲಿ. ನೋಡಿದ್ದೀನಿ ಹೆಂಗೆ. ಬಂದೆ.
ಇಲ್ಲ ನೋಡು, ಇತ್ಲ ನೋಡು, ಇತ್ಲ ಸಖತ್ತಾಗಿ ಕಾಣ್ತಾ ಇದೆ ನಮ್ಮ ಮಗರಾಜ. ಏ ತಮ್ಮ ಅಂತೂ ದುನಿಯಾ ವಿಜಯ ಕಣ್ಣಂಗೆ ಕಾಣ್ತಾ ಇದ್ದಾನೆ.
ತಮ್ಮನೇ ಅದ್ರಾಗ ಸ್ಮಾರ್ಟಾಗಿ ಕಾಣ್ತಿರೋದು.
ಹೆಂಗೆ ಕೊಟ್ಕೊಂಡು.
ಏ, ಅದು ಓವರ್ ಮೇಕಪ್ ಅದು. ಸುಮ್ಮನೆ ಹಿಂಗಂದ್ರೆ ಬರುತ್ತೆ ಬಣ್ಣ ಅದು. ಒರಿಜಿನಲ್ ಕಲರ್ ನನ್ನ ತಮ್ಮದ್ ನೋಡಿ ಹಂಗೈತೆ.
ನೋಡ್ಕೊಂತೆ ನಾನು.
ಅಕ್ಕಂಗೊಂದ್ ತರು.
ಕರೆಂಟ್ ಹೋಗೈತಲ್ಲಿ, ಕರೆಂಟ್ ಹೋಯ್ತು.
ಯಾವ ಕಲರ್ ಬೇಕೋ ಹೇಳಕ್ಕಾಗಲ್ಲ ಅಂತ ಇಲ್ಲ, ಹೇಳ್ಬೇಕು. ಹ್ಞೂ, ಮತ್ತೆ ಏನ್
ಏನ್ ಆಗಲ್ಲ. ಚಾಯ್ಸ್ ಮಾಡ್ಕೊಂಡು ನೋಡ್ತಾರಮ್ಮ.
ಮುಖ್ಯ ಯಾರು ನೋಡಕ್ ನಮ್ಗೆ ಕೊಡಪ್ಪ.
ಎಲ್ಲ ನಮ್ಗೆ ಹೇಳ್ತಾರೆ.
ಬಾ ಇಲ್ಲಿ.
ಏನಪ್ಪ, ಅಮ್ಮ ಆಗಿದ್ಯಾ ಅಲ್ಲೇ?
ಏ, ಅಕ್ಕರಿಗೆ ಕೊಡ್ತೀನಿ.
ಆ ಕಡೆ ಸೈಡ್.
ಏನು?
ಅಜ್ಜ ಅತ್ತೆ ಅಲ್ಲಿ ಅಂಬಾಜಿ ಕನ್ನಡ.
ತಡತಡಿ. ಕಲರ್ ನೋಡ್ಕೊ ನಗು, ಕಲರ್ ನೋಡ್ಕೊ.
ನೋಡತ್ತಿ. ಓ ಅಲ್ಲ, ನಿನ್ ಅಂತಿರೋದಳು ಏನ ಆಡ್ತಿರೋದು ಅಂತ.
ಯಾವ ಚಾಯ್ಸ್ ಗ್ರೀನ್.
ನೋಡ, ಯಾವ ಕಲರ್
ನನಗೆ ಕೊಡಮ್ಮ, ಅದೇ ಕೊಡಮ್ಮ.
ಮೆರೂನು.
ಅದ್ರದ್ದೆಲ್ಲ ಮುಚ್ಚಿದೆ.
ಅವ್ನು ಅದಕ್ಕೆ
ಸೊ ಎಲ್ಲ ಆಯಿತು. ಈಗ ಫೈನಲಿ ಅರಿಶಿನ ಕುಂಕುಮ ಇಸ್ಕೊಂಡು ಈಗ ಹೊರಡೋದೇನೆ. ಸೊ ನಮ್ಮಣ್ಣ ಎಲ್ರಿಗೂ, ನಮ್ಮ ಅಕ್ಕ ತಂಗಿಯವ್ರಿಗೆಲ್ರಿಗೂ ಸ್ಯಾರಿ ತೊಗೊಂಬಂದಿದ್ದ. ಸೊ thanks ಅಣ್ಣ, ತುಂಬ ಚೆನ್ನಾಗಿತ್ತು ಸ್ಯಾರಿ. ಹಾಗೆ ಇವತ್ತು ಗೃಹಪ್ರವೇಶದ ದಿನ ಸ್ಯಾರಿ ಹಾಕೊಂಬರೋದಕ್ಕಾಗಲಿಲ್ಲ. ಸೊ ಟೂ ವೀಲರಲ್ಲಿ ಬರೋದ್ರಿಂದ ಅದು ಪಾಪುನ ಇಟ್ಕೊಂಡು ಸ್ಯಾರಿ ಹಾಕ್ಕೊಂಡು ಬರೋದು ಹಿಂಸೆ ಅಂತ ಹೇಳ್ಬಿಟ್ಟು ಸ್ಯಾರಿ ಹಾಕ್ಕೊಂಡು ಬರಲಿಲ್ಲ. ಜೀನ್ಸ್ ಕಂಫರ್ಟಬಲ್ ಇರುತ್ತೆ ಅಂತ ಅಂದ್ಕೊಂಡು ಜೀನ್ಸ್ ಹಾಕ್ಕೊಂಬಂದೆ. ಸೊ ಹಾಗೆ ಇದು ಮೀಶೋದಲ್ಲಿ ತೊಗೊಂಡಿದ್ನಲ್ಲ, ಇದೇ ಟಾಪ್ ನೋಡಿ.
Friends, one more.
ನನ್ನ ಆಟ ಕತ್ತಾಳ ಅವಳೆ, ಆಟ ಇಲ್ಲ ಇದು ಖಾಲಿ ಬಕೆಟ್. ಹೇಳಣ್ಣ.
ಏನಮ್ಮ, ಕೈ ಕಾಲೆಲ್ಲ ಸಣ್ಣ ಹೊಟ್ಟೆ ದಪ್ಪ.
ಹಾ, ಏನ್ ಹಿಂಗೆ ಎತ್ತದ ಹಿಡ್ಕೊಂಡು ಜಿಮ್ನಾಗೆ.
ಹೋಗ್ತಾ ಇದ್ವಲ್ಲ.
ನಾವೇನಿಲ್ಲ.
ಡೋರ್ ಬಿದ್ದಿಲ್ಲ ಅದು.
ಇದೇನಾ?
ಮೊನ್ನೆ ಅವಾಗ ಚಳ್ಳಕೆರೆಯಿಂದ ಬಂದಲ್ಲ ಸಾಯಂಕಾಲ,
ಹಾ
ಅವತ್ತು ಎರಬೆಳಗಿಲ್ಲ ನಾವು ಸೇಮ್ ಹಿಂಗೆ ಇದೇ ರೋಡ್ ಹಿಂಗೆ ನಾವಿಲ್ಲ ಇದ್ವಿ, ಇಲ್ಲಿ ಮಾವ ಹೋಗ್ತಾ ಇದ್ವಿ.
ಹಾ ಹಾ
ನಿಜ ಕರೆಕ್ಟ್. ಆ ಕಡೆ ಈ ಕಡೆ ಹೋಗ್ತೀವಿ.
ನೀನ್ ಏನ್
ಹಾಯ್ ಹಾಯ್.
ರಾಮ, ಆ ರಾಮ ರಾಮ
ಮತ್ ನಿನ್ನ ಹತ್ರ ಚೆನ್ನಾಗೈತೆ ಆಗ ಇವ್ರು ಸಾಕಿರೋದು.
ಹೋಗ್ಬೇಡ ಸುಮ್ಮನೆ, ಹೋಗ್ಬೇಡ ಸುಮ್ಮನೆ, ಹೋಗ್ಬೇಡ.
ಹಂಗಾದ್ರೆ ಕರ್ಕೊಂಡು ಹೋಗೋದ್ ಮಮ್ಮ.
ಮಕ್ಕಳು ಬೇಡ ಬೇಡ
ಕಂಡೆ ಬಿಡಂಗಿಲ್ಲ ಯಾಕ?
ಏ ಬಿಡ್ತೀವಿ ಯಾಕೆ?
ನಿದ್ದೆ.
ಏ ಬಿಡ, ಕಣ್ಬಿಡ ರಾಮ, ಏ ಕಣ್ಬಿಡ.
ಅಣ್ಣ ಮುಟ್ಬೋದು ನಾವು?
ಇಲ್ಲಪ್ಪ, ಇಳಿಯದ್ ಬಂದಿತ್ತಾಗೆ ಇಳಿಯದ್ ಬಂದಿದ್ದಾಗ ಬಂದು ಅಲ್ಲಿದ್ದೆ ಏನೋ ಮಾತಾಡ್ತಿದ್ದೆ.
ಹಾ ಮುಟ್ಬೋದು ಅಣ್ಣ? ಹಾ ಅಲ್ಲ ನಾವು ಮುಟ್ಬೋದೇನಂತ.
ಮಕ್ಕಳು ಬೇಡ.
ನೀನ್ ಎತ್ಕೋಬೋದಂತ ಎತ್ಕೊಮಮ್ಮ
ನಗೋ ಸೈಡಿ ಬಾ ನಗೋ, ಗಾಡಿ ಆಟ ಆಡ್ತೀನಿ.
ಏ ಇತ್ತಪ್ಪ.
ನೀವು.
ಏ ಮಂಗ
ಯಾಕ ಮಕ್ಕಳೇ ಐತಪ್ಪ ಅದು?
ಏಯ್ ರಾಮ,
ಇವ್ಳ್ ಪಾಪ.
ಕರ್ಕಳಮ್ ಯಾಕ ಕರ್ಕ.
ಬ್ಯಾಡ ಮತ್ತೆ ಅರ್ಥ ಆಗ್ತತಿಲ್ಲ ನಿಮಗೆ ಕನ್ನಡ. ಮಾಡ್ತೀನಿ.
ಎಷ್ಟ್ ಚೆನ್ನಾಗಿ
ಏಯ್ ರಾಮ,
ಏ ಬಿಡ ಮೇಡ ಮಕ್ಕ ಮಕ್ಕ ಹೋಗ್ಲಿ.
ನಿದ್ದೆ ಮಾಡ್ತೈತಣ್ಣ.
ನೀವು ಅದ್ನೇನು.
ಹ್ಞೂ ಅದ್ ನಿದ್ದೆ ಮಾಡ್ತದಲ್ಲ
ಇದು ಅಣ್ಣ.
ಮಾಮ.
ಏ ರಾಮ, ರಾಮ ನಡೆ. ಹೋಗ, ಕರ್ಕೊಂಡು ಹೋಗ್ತಾರೆ ಅಣ್ಣ.
ಹಣ್ಣು ಕೊಡ್ಬೇಕಾಯ್ತು ಮಮ್ಮ.
ಹೋಗ ಅಣ್ಣ, ಅಣ್ಣ ಕರ್ಕೊಂಡು ಹೋಗ್ತಾರೆ ಕಾರ್ನಾಗ.
ಇರ್ಲಿ ಬಿಡು, ಯಾಕೆ?
ಅವ್ರ ವ್ಯಾಪಾರ ಮಾಡೋದು.
ಎಲ್ಲ ಬಂದು ಎಲ್ಲ ದಾನ ಮಾಡ್ತೀನಿ ಬಂದು.
ಹಾ ಚೆನ್ನಾಗೈತೆ.
ಓಕೆ ಗೈಸ್, ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟ್ವಿ. ಸೊ ಅಷ್ಟರಲ್ಲಿ ನಮ್ಮ ಮಾವ ಕೂಡ ಸಿಕ್ಕರು. ಓಕೆ, ಫ್ರೂಟ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದ್ವಿ. ಅಷ್ಟರಲ್ಲಿ ಇಲ್ಲೊಂದು ಕೋತಿ ಇತ್ತು. ಸೊ ಅದು ಯಾರ್ದು ಕೋತಿ ಏನೋ ಎತ್ತ ಅಂತ ಗೊತ್ತಿಲ್ಲ. ಸೊ ಯಾರು ಕರೆದ್ರೂ ಅವ್ರ ಹತ್ರ ಹೋಗ್ತಾ ಇತ್ತಂತೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, lots of love, thanks for watching.